ಹರೇ ಶ್ರೀನಿವಾಸ. ಶ್ರೀ ವಾದಿರಾಜರು ಮಾಡಿದಂತಹ ತತ್ವಾಭಿಮಾನಿ ದೇವತೆಗಳ ಸ್ತೋತ್ರ. ಇಂದ್ರಾದಿಗಳಿರ, ಇಂದ್ರಾದಿ ಅಭಿಮಾನಿ ದೇವತೆಗಳಿರ, ಸ್ವಸ್ಥಾನದಲ್ಲಿದ್ದು ಹರಿಸೇವೆ ಮಾಡಿಸಿರಿ. ಪಾದದಲ್ಲಿದ್ದಂತಹ ಜಯಂತಾದಿಗಳಿರ ತೀರ್ಥಯಾತ್ರೆ ಮಾಡಿಸಿರಿ. ಹರಿಮಂದಿರಕ್ಕೆ ಓಡಾಡುವಂತೆ ಮಾಡಿಸಿರಿ. ಹಸ್ತದಲ್ಲಿ ಇದ್ದಂತಹ ದಕ್ಷ ಪ್ರಜಾಪತಿ ಶಚೀಪತಿ ಇಂದ್ರದೇವರೇ, ದಾನ ಧರ್ಮಗಳನ್ನು ಮಾಡಿಸಿರಿ. ಹರಿಮಜ್ಜನ ಮಾಡಿಸುವಂತೆ ಮಾಡಿರಿ. ಕಿವಿಯಲ್ಲಿದ್ದಂತಹ ಅಷ್ಟದಿಕ್ಪಾಲಕರೇ, ಹರಿಕಥಾ ಶ್ರವಣ ಪುರಾಣ ಪುಣ್ಯಕಥೆ ಕೇಳುವಂತೆ ಮಾಡಿರಿ. ಮೂಗಿನಲ್ಲಿ ಇದ್ದಂತಹ ಉಷಾಪತಿ ಅಶ್ವಿನಿಪತಿ ಅಶ್ವಿನಿ ದೇವತೆಗಳಿರ ಹರಿ ನಿರ್ಮಾಲ್ಯ ಶ್ರೀಗಂಧ ಶ್ರೀ ತುಳಸಿಯನ್ನು ಆಘ್ರಾಣಿಸುವಂತೆ ಮಾಡಿರಿ. ನೇತ್ರದಲ್ಲಿರುವ ಚಂದ್ರ ಸೂರ್ಯಗಳಿರ ಹರಿಮೂರ್ತಿಯನ್ನು ನಖಶಿಖಾಂತ ನೋಡುವಂತೆ ಮಾಡಿರಿ. ನಾಲಿಗೆ ಅಭಿಮಾನಿ ಸರಸ್ವತಿ ದೇವಿಯರೇ, ಹರಿನಾಮ ಸ್ಮರಣೆ ಮಾಡುವಂತೆ ಮಾಡಿರಿ. ಬುದ್ಧಿಗೆ ಅಭಿಮಾನಿ ಉಮಾದೇವಿ, ಬುದ್ಧಿ ಚಂಚಲವಾಗದಂತೆ ಮಾಡಿಸಿರಿ. ಮನೋಭಿಮಾನಿ ರುದ್ರದೇವರೇ, ಮನಸ್ಸು ಚಂಚಲವಾಗದಂತೆ ಮಾಡಿರಿ. ಶ್ರೀ ಲಕ್ಷ್ಮೀ ಮತ್ತು ಹಯಗ್ರೀವ ದೇವರಲ್ಲಿ ಸ್ಮರಣೆ ಮತ್ತು ಅಖಂಡ ಭಕ್ತಿಯನ್ನು ಮಾಡಿಸಿರಿ. ಶ್ರೀಮದಾಚಾರ್ಯರ ಸಂತತಿಗೆ ಬಂದು ಬಲಿಹರಣ, ನೈವೇದ್ಯ, ವೈಶ್ವದೇವ ಹಸ್ತೋದಕ ದಿನನಿತ್ಯ ಸಿಗುವಂತೆ ಮಾಡಿಸಿರಿ. ಹಲವು ಕಾಲ ಪಾಪನಾಶನವಾದ ಮೇಲೆ ಬ್ರಹ್ಮಲೋಕಕ್ಕೆ ಹೋಗಿ ಬ್ರಹ್ಮದೇವರ ಕೈಯಿಂದ ತಾರಕೋಪದೇಶ ಪಡೆದುಕೊಂಡು 100 ವರ್ಷ ಅಲ್ಲಿಯೇ ಇದ್ದು ವಿರಜಾ ನದಿಯ ಸ್ನಾನವನ್ನು ಮಾಡಿ ಲಿಂಗದೇಹ ಭಂಗವಾಗಿ ಶ್ವೇತದ್ವೀಪಕ್ಕೆ ಹೋಗಿ ಅನಂತಾಸನಕ್ಕೆ ಹೋಗಿ ವೈಕುಂಠಕ್ಕೆ ಹೋಗಿ ಅಲ್ಲಿರುವ ವಾಸುದೇವರ ಮೂರ್ತಿಯ ದರ್ಶನ ಪಡೆದುಕೊಂಡು ಮುಕ್ತರನ್ನು ಕೂಡಿಕೊಂಡು ಮುಕ್ತಿಗೆ ಹೋಗುವಂತಹ ಪದವಿಯನ್ನು ಕೊಟ್ಟು ಉದ್ಧಾರ ಮಾಡಿರಿ. ಇತಿ ಶ್ರೀ ವಾದಿರಾಜರು ರಚಿಸಿದ ತತ್ವಾಭಿಮಾನಿಗಳ ಸ್ತೋತ್ರ ಸಂಪೂರ್ಣಂ. ಶ್ರೀ ವಾದಿರಾಜರು ರಚಿಸಿರುವ ಪಂಚೀಕರಣ ಆಟದಲ್ಲಿ ಬರುವ ಈ ಸ್ತೋತ್ರವನ್ನು ನಿತ್ಯ ಪಠಿಸಿ. ಸಂಪೂರ್ಣಂ ಶ್ರೀಕೃಷ್ಣಾರ್ಪಣಮಸ್ತು. ಶ್ರೀ ಮಧ್ವೇಶಾರ್ಪಣಮಸ್ತು.